ಅವರ ಹೆಸರಲ್ಲಿ ಗ್ರೇಟ್ ನಾರಾಯಣ ಸ್ವಾಮಿ ಅಂತ ನಮ್ಮ ಅಧ್ಯಕ್ಷರು ಹೇಳಿದ್ರು. ಅವರು ಛಲವಾದಿ ಅಂತ ಹೇಳಿದ್ದಾರೆ. ಯಾವುದಕ್ಕೆ ಛಲವಾದಿ ಆಗಬೇಕಾಗಿತ್ತು? ತನ್ನ ಸಮಾಜವನ್ನು ಅಭಿವೃದ್ಧಿ ಪಡಿಸಲಿಕ್ಕೆ ಛಲ ಇರಬೇಕಾಗಿತ್ತು. ಅದಕ್ಕೆ ತಕ್ಕಂತೆ ಹೆಸರಿಲ್ಲ ಅವ್ರಿಗೆ. ಹೇಳೋದು ಛಲವಾದಿ ಅಂತ. ಯಾವುದರಲ್ಲಿ ಛಲ ಅವ್ರಿಗೆ? ತನ್ನ ಸ್ವಂತ ಆಸ್ತಿಗಳನ್ನು ಮಾಡ್ಕೊಳ್ಳೋದಕ್ಕೋಸ್ಕರ ಛಲ ಇದೆ. ಇದನ್ನು ನಮ್ಮೆಲ್ಲ ಅಧ್ಯಕ್ಷರುಗಳು ಹೇಳಿದ್ದಾರೆ. ನಾವು ಕಡಾಖಂಡಿತವಾಗಿ ಇಂಥ ಒಂದು ಮಾತುಗಳನ್ನು ಅವರು ಕೂಡಲೇ ನಿಲ್ಲಿಸಬೇಕು. ಹಿಂದೆ ಒಂದು ಕಾಲದಲ್ಲಿ ನಮ್ಮ ಆರ್ ಎಸ್ ಎಸ್ಸನ್ನು ಚಡ್ಡಿ ಅಂತ ಹೇಳ್ಕೊಂಡು ಚಡ್ಡಿ ವಿರುದ್ಧ ಇಡೀ ಬಿ ಜೆ ಪಿಯವರ ಚಡ್ಡಿಗಳನ್ನು ತಗೊಂಡು ಹೆಗಲ ಮೇಲೆ ಹೊತ್ಕೊಂಡು ಹೋದವರು. ಬಿ ಜೆ ಪಿ ಪಕ್ಷ ಯೂಸ್ ಆ್ಯಂಡ್ ಥ್ರೋ ಮಾಡುವಂಥ ಪಕ್ಷ ಅದು. ಇವರೇನೋ ಹೈಲೈಟ್ ಆಗಿ ದೊಡ್ಡ ನಾಯಕ ಅಂತ ಅಲ್ಲಿ ಅನ್ನಿಸ್ಕೋತಿದ್ದಾರೆ, ಅದು ಅವ್ರಿಗೆ ಅಂತ್ಯ ಅಂತ ಅವ್ರಿಗೆ ಗೊತ್ತಿಲ್ಲ. ಬಿ ಜೆ ಪಿ ಪಕ್ಷ ಪರಿಶಿಷ್ಟ ಜಾತಿ ವರ್ಗದವ್ರನ್ನ, ಹಿಂದುಳಿದ ವರ್ಗದವರನ್ನ ಯೂಸ್ ಆ್ಯಂಡ್ ಥ್ರೋ ಮಾಡುವಂಥ ಒಂದು ಪಕ್ಷ ಅದು. ಒಂದು ಇದಕ್ಕೆ ಇವಾಗಲೇ ಅವರು ಎಚ್ಚೆತ್ಕೊಂಡು ತನ್ನ ನಿಲುವನ್ನು ಬದಲಾಯಿಸ್ಕೋಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಮತ್ತು ಅವರು ಈಗಾಗಲೇ ನಮ್ಮ ಅಧ್ಯಕ್ಷರುಗಳು ಹೇಳ್ದಾಗೆ ಅವರ ಮಾತನ್ನು ಅಲ್ಲಿಗೆ ಕೊನೆಗೊಳಿಸಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ನಾವು ಬೇರೆ ರೀತಿಯಲ್ಲಿ ಪ್ರತಿಭಟನೆಗೆ ಆರಂಭ ಮಾಡಬೇಕಾಗಿ ಬರುತ್ತಂತ ಈ ಸಮಯದಲ್ಲಿ ಹೇಳ್ತೀನಿ.